ಸರ್ ನಮಸ್ತೆ. ಈಗ ಬಾಳೆಗೊನೆ ಕಟ್ ಮಾಡಿದ್ದೀವಿ. ಎಷ್ಟು ಚಿಪ್ಪಿದೆ ಒಂದು ಲೆಕ್ಕ ಹಾಕ್ಬಿಡ್ತೀನಿ. ಕುಯಿಲಾಳು ಮಾದೇವಣ್ಣವ್ರದ್ದು ತಾಲೂಕ್ ಪಂಚಾಯತಿ ಮೆಂಬರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಇದೊಂದು ಹತ್ತು, ಹನ್ನೊಂದು, ಹನ್ನೆರಡನೇ ಲಾಸ್ಟ್ ಆಗಿದೆ.
ಹತ್ತು ಚಿಪ್ಪು ಇವು.
ಸೊ ಇಷ್ಟು ಚಿಪ್ ಬರ್ತಾ ಇದೆ, ಕಾಯಿ ಥರ ಇದೆ. ಒಂದು ಹನ್ನೊಂದು ತಿಂಗಳಾಯ್ತಲ್ಲ ಅಣ್ಣ ಗಿಡ ಹಾಕಿ?
ಹ್ಞೂ, ಇಲ್ಲಿ ಇಲ್ಲಿಗೆ ಹನ್ನೊಂದು ತಿಂಗಳು.
ಹನ್ನೊಂದು ತಿಂಗಳು. ವರಮಹಾಲಕ್ಷ್ಮಿಗೆ ಅಂತ ಹಾಕಿದ ಇದು ಮೊದಲನೇ ಕಟಿಂಗ್ ಬಂದೈತೆ ನೋಡಿ, ಈ ಥರ ಇದೆ ಬಾಳೆಗೊನೆ ಎಲ್ಲ.
ಸೇಮ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಿ ಮಾರ್ನಿಂಗ್ ನೆಟ್ಟಿದ್ವಿ.
ಹಾಂ, ಈ ಥರ ಬಂದಿದೆ. ಸೊ ಹತ್ತು ಹನ್ನೊಂದು ಚಿಪ್ಪು ಒಂಬತ್ತರಿಂದನೂ ಇದೆ. ಕಾಯಿ ಶೈನಿಂಗ್ ಬಂದೈತೆ ಚೆನ್ನಾಗಿ. ಇದು ಸ್ವಲ್ಪ ಶೀತ ಇರೋ ಕಾರಣ ಸ್ವಲ್ಪ ಮಂಕಾಗಿದೆ. ಆಮೇಲೆ ಟೈಮ್ ಆಗಿರೋದ್ರಿಂದ ಕಾಯಿ ಒಡೆದ್ಬಿಟ್ಟದೆ, ಬಾರಾಗಿರೋದ್ರಿಂದ. ನೋಡಿ ಎಷ್ಟು ಮಾಹಿತಿ ಇದೆ. ಮಾದೇವಣ್ಣವ್ರೆ, ಗೊನೆ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಏನಿಲ್ಲ ಅಣ್ಣ, ಎಲ್ಲನೂ ಇದೇ ಆ್ಯಾವ್ರೇಜಿಗೆ ಬಂದರೆ ನಮಗೆ ತುಂಬ ಖುಷಿನೇ ಬೆಳೆದದ್ದಕ್ಕೆ.
ಹ್ಞೂ ಹಾಂ
ಬಾಳೆ ಏಲಕ್ಕಿನಲ್ಲಿ ಆರರಿಂದ ಏಳು ಚಿಪ್ ಬೆಳೆಯೋದು ಕಷ್ಟ.
ಹಾಂ
ಅಂಥದ್ರಲ್ಲಿ ನಿಮ್ಮ ಗೈಡ್ಲೈನ್ಸಲ್ಲಿ ನಿಮ್ಮ ಮಾಹಿತಿ ಮೇಲೆ ನೀವು ಹೇಳೋದ್ ರೀತಿ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಒಂದು ಒಂಬತ್ತರಿಂದ ಹತ್ತು ಚಿಪ್ಪು, ಹನ್ನೊಂದು ಹನ್ನೆರಡು ಚಿಪ್ ಗಂಟನೂ ಬಂದಿದ್ದಾವೆ.
ಹಾಂ ಬಂದವೆ. ಇನ್ನು ಮುಂದಕ್ಕೆ ಬರೋವೆಲ್ಲ ಇನ್ನೂ ಒಂದು ಚಿಪ್ಪು ಎರಡು ಚಿಪ್ಪು ಅವೆ, ಏನು ಸಮಸ್ಯೆ ಏನಿಲ್ಲ.
ಹ್ಞೂ, ಅವೇ ನೋಡೋಣ.
ಒಟ್ಟಿನಲ್ಲಿ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಒಂದು ಬಾವಿಷ್ಟಿನ ಒಂದು ಸ್ಪ್ರೇ ಮಾಡಿಕೊಂಡ್ರೆ ಸಾಕಾಯ್ತು. ಇನ್ನು ಈಗ ಈಗ ಫಸ್ಟ್ ಟೈಮ್ ಇರೋದ್ರಿಂದ ಏನು ತೊಂದರೆ
ಈಗ ಫಸ್ಟ್ ಟೈಮ್ ನೀವು ಹೇಳ್ದಂಗೆ ಬಾವಿಸನ್ನು ಮತ್ತು ಇದು ಬನಾನಾ ಸ್ಪೆಷಲು ಒಂದೇ ಸಾರಿ ಹೊಡೆದಿರೋದು ನಾವು.
ಕೊಡ್ತೀವಿ. ಹಾಂ, ಏನು ತೊಂದರೆ ಇಲ್ಲ. Okay sir, thank you.